Mysuru ಇನ ಅರಮನೆಯಲ್ಲಿ ವಿಶ್ವವಿಖ್ಯಾತ ಜಂಬೂ ಸವಾರಿಗಾಗಿ ಆಗಮಿಸಿದ್ದ ಗಜಗಳ ಗಲಾಟೆಯಿಂದ ದೊಡ್ಡ ಪ್ರಮಾಣದ ಅನಾಹುತ ಮಾಹುತನ ಸಮಯ ಪ್ರಜ್ಞೆಯಿಂದ ತಪ್ಪಿದೆ. ಸೋಮೇಶ್ವರ ದೇಗುಲದ ದ್ವಾರದ ಬಳಿ ಶುಕ್ರವಾರ ರಾತ್ರಿ ಗಜಪಡೆಗೆ ಊಟದ ವೇಳೆ ಕಂಜನ್ ಆನೆ ಹಾಗೂ ಧನಂಜಯ್ ಆನೆ ನಡುವೆ ಗಲಾಟೆ ಶುರುವಾಗಿದೆ. ಗಲಾಟೆ ತಾರಕಕ್ಕೇರಿದ್ದು ಧನಂಜಯ ಆನೆ ಕಂಜನ್ ಆನೆಯ ಮೇಲೆ ದಾಳಿ ಮಾಡಲು ಮುಂದಾಗಿದೆ. ಧನಂಜಯ್ ಆನೆಯಿಂದ ತಪ್ಪಿಸಿಕೊಳ್ಳಲು ಕಂಜನ್ ಓಡಲು ಶುರು ಮಾಡಿದೆ. ಕಂಜನ್ ಆನೆ ಹೆದರಿಕೆಯಲ್ಲಿ ಮಾವುತನನ್ನು ಬಿಟ್ಟು ಓಡಿದರೂ ಧನಂಜಯ್ ಆನೆ ಬಿಟ್ಟಿಲ್ಲ. ಇದರಿಂದ ಮತ್ತಷ್ಟು ಬೆದರಿದ ಕಂಜನ್ ಆನೆ ಅರಮನೆಯಿಂದ ಹೊರಗೆ ಓಡಿದೆ. ಕೋಡಿ ಸೋಮೇಶ್ವರ ದೇಗುಲದ ದ್ವಾರದಿಂದ ಹೊರಗೆ ಬಂದಿದೆ. ಆದರೂ ಧನಂಜಯ್ ಆನೆ ಬೆನ್ನು ಬಿಟ್ಟಿಲ್ಲ. ಅರಮನೆಯ ಜಯಮಾರ್ತಂಡ ದ್ವಾರದ ಹೊರಭಾಗದಲ್ಲಿ ಎರಡು ಹಂತದಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದು, ಕಂಜನ್ ಆನೆ ಗಾಬರಿಯಲ್ಲಿ ಮೊದಲ ಹಂತದ ಬ್ಯಾರಿಕೇಡ್ ತಳ್ಳಿಕೊಂಡು ಹೊರಗೆ ಬಂದಿದೆ. ಆದರೂ ಧನಂಜಯ್ ಆನೆ ಆಕ್ರೋಶ ಕಡಿಮೆಯಾಗಿಲ್ಲ. ಆದರೆ ರಸ್ತೆಯ ಬಳಿ ಇರುವ ಎರಡನೇ ಹಂತದ ಬ್ಯಾರಿಕೇಡ್ ಬಳಿ ಹೋಗುವಷ್ಟರಲ್ಲಿ ಧನಂಜಯ್ ಆನೆ ಮೇಲಿದ್ದ ಮಾವುತ ಧನಂಜಯ್ ಆನೆಯನ್ನು ನಿಯಂತ್ರಣ ಮಾಡುವಲ್ಲಿ ಯಶಸ್ವಿಯಾಗಿದ್ದಾನೆ. ಕಂಜನ್ ಆನೆಯನ್ನು ಅಟ್ಟಿಸಿಕೊಂಡು ಹೋಗುವುದನ್ನು ತಪ್ಪಿಸಿ ಪಕ್ಕಕ್ಕೆ ಕರೆದುಕೊಂಡು ಬಂದಿದ್ದಾನೆ. ಯಾವಾಗ ಧನಂಜಯ್ ಆನೆ ಹಿಂಬಾಲಿಸುವುದನ್ನು ನಿಲ್ಲಿಸಿತೋ ಆಗ ಕಂಜನ್ ಆನೆ ಸಹ ನಿಂತುಕೊಂಡಿದೆ. ಅಲ್ಲಿಗೆ ಹೋದ ಕಂಜನ್ ಆನೆಯ ಮಾವುತ ಕಂಜನ್ ಆನೆಯನ್ನು ವಾಪಸ್ಸು ಅರಮನೆಯ ಒಳಭಾಗಕ್ಕೆ ಕರೆದುಕೊಂಡು ಬಂದಿದ್ದಾನೆ. ದಸರಾ ಆನೆಗಳು ಅರಮನೆಯಿಂದ ಹೊರಗೆ ಬಂದಾಗ ಕೆಲ ಜನರು ಅಲ್ಲೇ ಇದ್ದರು. ಆನೆಗಳು ಓಡಿ ಬರುವುದನ್ನು ಕಂಡು ಆತಂಕದಿಂದ ಚೆಲ್ಲಾಪಿಲ್ಲಿಯಾದರು. ಮುಖ್ಯ ದ್ವಾರದ ಮೂಲಕ ಜನರನ್ನು ಬಿಡದ ಕಾರಣ ಅಲ್ಲಿ ಕೆಲವರು ಮಾತ್ರ ಇಲ್ಲಿ ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಬರುತ್ತಾರೆ. ಹೀಗಾಗಿ ಇಲ್ಲಿ ಹೆಚ್ಚು ಜನರು ಇಲ್ಲದ ಕಾರಣ ಅನಾಹುತ ತಪ್ಪಿದೆ. ಆದರೆ ಮಾವುತ ಧೈರ್ಯದಿಂದ ಆನೆಯ ಮೇಲೆ ಕುಳಿತು ಧನಂಜಯ್ ಆನೆಯನ್ನು ನಿಯಂತ್ರಣ ಮಾಡಿ ದೊಡ್ಡ ಅನಾಹುತವನ್ನು ತಪ್ಪಿಸಿದ್ದಾನೆ.